ನಮಸ್ಕಾರ ವಿಶ್ವಬಂಧುಗಳೇ, ಇಂದು ನನ್ನ ರಚನೆಯ ಹೊಸ ಕವಿತೆಯೊಂದನ್ನು ವಾಚನ ಮಾಡ್ತಾ ಇದ್ದೇನೆ. ಕವಿತೆಯು ನಿಮಗೆ ಇಷ್ಟವೆನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕವಿತೆಯ ಶೀರ್ಷಿಕೆ ಏತಕ್ಕೆ ಹೀಗೆ ಸೆಳೆತವೋ ನಿನ್ನಲ್ಲಿ ಕವಿಯಾಗಿಸುವಿ ಕಲ್ಪನೆಗೆ ಅನ್ನುವ ಕವಿತೆ. ಏತಕ್ಕೆ ಹೀಗೆ ಸೆಳೆತವೋ ನಿನ್ನಲ್ಲಿ ಕವಿಯಾಗಿಸುವಿ ಕಲ್ಪನೆಗೆ, ಏತಕ್ಕೆ ಎನ್ನುವ ಉತ್ತರವಿಲ್ಲ ಮೂಕ ವಿಸ್ಮಿತನೇ ಪ್ರತಿಗಳಿಗೆ, ಏತಕೋ ಏನೀ ಆಕಸ್ಮಿಕ ಭೇಟಿ ಅನುರಾಗ ಅಂಕುರವೆದೆಗೆ, ಏತಕ್ಕೆ ಹೀಗೆ ಸೆಳೆತವೋ ನಿನ್ನಲ್ಲಿ ಕವಿಯಾಗಿಸುವಿ ಕಲ್ಪನೆಗೆ. ಮಂದಸ್ಮಿತೆ ಮನಮೋಹಕ ಸ್ನಿಗ್ಧತೆ ಚಿತ್ರರೂಪಸಿ ಎದುರಿಗೆ, ಚಂದನದಿ ಕಡದಿಹ ಬೊಂಬೆಯೇ ಆಗಿಹೆಳೆ ನನ್ನೀ ಮನಸ್ಸಿಗೆ, ಗಂಧ ಘಮದಿ ಮಿಂದನುಭವವೇ ಸುಕೃತವೇ ನಿಜ ಪ್ರೇಮಿಗೆ. ಮಂದಸ್ಮಿತೆ ಮನಮೋಹಕ ಸ್ನಿಗ್ಧತೆ ಚಿತ್ರರೂಪಸಿ ಎದುರಿಗೆ, ಚಂದನದಿ ಕಡದಿಹ ಬೊಂಬೆಯೇ ಆಗಿಹೆಳೆ ನನ್ನ ಮನಸ್ಸಿಗೆ, ಗಂಧಘಮದಿ ಮಿಂದನುಭವವೇ ಸುಕೃತವೇ ನಿಜ ಪ್ರೇಮಿಗೆ, ಏತಕ್ಕೆ ಹೀಗೆ ಸೆಳೆತವೋ ನಿನ್ನಲ್ಲಿ ಕವಿಯಾಗಿಸುವಿ ಕಲ್ಪನೆಗೆ, ಏತಕ್ಕೆ ಎನ್ನುವ ಉತ್ತರವಿಲ್ಲ ಮೂಕ ವಿಸ್ಮಿತನೆ ಪ್ರತಿಗಳಿಗೆ, ಏತಕೋ ಏನೀ ಕಲ್ ಆಕಸ್ಮಿಕ ಭೇಟಿ ಅನುರಾಗ ಅಂಕುರವೆದೆಗೆ. ನಿರಾಭರಣ ಸುಂದರಿ ಕಿನ್ನರಿಯಾಗಿ ಹಳಲ್ಲ ತೇಲಿಸಿ ಕನಸಿಗೆ, ಕರಾಳತೆಯ ಕತ್ತಲೆಯಲ್ಲಿ ಕಂಡಿಹೆನೆ ಸಿರಿ ಹಣತೆ ಭರವಸೆಗೆ, ತಾರಾಕಾಂತಿಯೇ ಕಂಗಳ ತುಂಬಿಸಿ ನೋಟ ಬೆಸದಿ ಗಳಿಗೆ. ನಿರಾಭರಣ ಸುಂದರಿ ಕಿನ್ನಿ ಕಿನ್ನರಿಯಾಗಿ ಹಾಳಲ್ಲ ತೇಲಿಸಿ ಕನಸಿಗೆ, ಕರಾಳತೆಯ ಕತ್ತಲೆಯಲ್ಲಿ ಕಂಡಿಹೆನೆ ಸಿರಿ ಹಣತೆ ಭರವಸೆಗೆ, ತಾರಾಕಾಂತಿಯೇ ಕಂಗಳ ತುಂಬಿಸಿ ನೋಟ ಬೆಸ ಬೆಸೆದೀಗಳಿಗೆ ಬೆಸೆದೀಗಳಿಗೆ, ಏತಕ್ಕೆ ಹೀಗೆ ಸೆಳೆತವು ನಿನ್ನಲ್ಲಿ ಕವಿಯಾಗಿಸುವಿ ಕಲ್ಪನೆಗೆ, ಏತಕ್ಕೆ ಎನ್ನುವ ಉತ್ತರವಿಲ್ಲ ಮೂಕ ವಿಸ್ಮಿತನೇ ಪ್ರತಿಗಳಿಗೆ, ಏತಕ್ಕೆ ಏನೀ ಆಕಸ್ಮಿಕ ಭೇಟಿ ಅನುರಾಗ ಅಂಕುರವೆದೆಗೆ. ನೀಲ ನೇರಲ ಸೀರೆಯೊಪ್ಪುವ ಅಪ್ಪುವ ಕಾವ್ಯ ಕನ್ನಿಕೆಗೆ, ನೀಲಾಂಬರಿ ನಿತ್ಯನೂತನೆ ನವೋಲ್ಲಾಸಿನಿ ಹುಚ್ಚು ಪ್ರೇಮಿಗೆ, ನೀಲ ನಭಕೆ ನೂಲೇಣಿ ನೈವ ನಯನಿ ಸಿರಿಯೊಲುಮೆಗೆ, ನೀಲ ನೇರಲ ಸೀರೆಯೊಳೊಪ್ಪುವ ಅಪ್ಪುವ ಕಾವ್ಯ ಕನ್ನಿಕೆಗೆ, ನೀಲಾಂಬರಿ ನಿತ್ಯನೂತನೆ ನವೋಲ್ಲಾಸಿನಿ ಹುಚ್ಚು ಪ್ರೇಮಿಗೆ, ನೀಲ ನಭಕೆ ನೂಲೇಣಿ ನೈವ ನಯನಿ ಸಿರಿಯೊಲುಮೆಗೆ, ನಯನಿ ಸಿರಿಯೊಲುಮೆಗೆ, ಏತಕ್ಕೆ ಹೀಗೆ ಸೆಳೆತವೋ ನಿನ್ನಲ್ಲಿ ಕವಿಯಾಗಿಸುವಿ ಕಲ್ಪನೆಗೆ, ಏತಕ್ಕೆ ಎನ್ನುವ ಉತ್ತರವಿಲ್ಲ ಮೂಕ ವಿಸ್ಮಿತನೇ ಪ್ರತಿಗಳಿಗೆ, ಏತಕೋ ಏನೀ ಆಕಸ್ಮಿಕ ಭೇಟಿ ಅನುರಾಗ ಅಂಕುರವೆದೆಗೆ. ತಾರೆಯೋ ನೀರೆಯೋ ಚಿತ್ರಕಾರಿಣಿ ಎಂತ ಸುಕೃತ ನನಗೆ, ವಾರೆ ನೋಟ ಸಮ್ಮೋಹಕ ಸೃಷ್ಟಿಯ ಕೊಡುಗೆ ಒಲಿದವಗೆ, ಬಾರೆನುವ ತೋಳ್ದೆರೆದ ಜೀವ ಜೀವಾಮೃತ ಮೊಗೆವಾಗೆ. ತಾರೆಯೋ ನೀರೆಯೋ ಚಿತ್ರಕಾರಿಣಿ ಎಂತ ಸುಕೃತ ನನಗೆ, ವಾರೆ ನೋಟ ಸಮ್ಮೋಹಕ ಸೃಷ್ಟಿಯ ಕೊಡುಗೆ ಒಲಿದವಗೆ, ಬಾರೆನ್ನುವ ತೋಳ್ದೆರೆದ ಜೀವ ಜೀವಾಮೃತ ಮೊಗೆವ ಹಾಗೆ, ಜೀವ ಜೀವಾಮೃತ ಮೊಗೆವ ಹಾಗೆ. ಏತಕ್ಕೆ ಹೀಗೆ ಸೆಳೆತವೋ ನಿನ್ನಲ್ಲಿ ಕವಿಯಾಗಿಸುವೀ ಕಲ್ಪನೆಗೆ, ಏತಕ್ಕೆ ಎನ್ನುವ ಉತ್ತರವಿಲ್ಲ ಮೂಕ ವಿಸ್ಮಿತನೇ ಪ್ರತಿಗಳಿಗೆ. ಏತಕ ಏನೀ ಆಕಸ್ಮಿಕ ಭೇಟಿ ಅನುರಾಗ ಅಂಕುರವೆದೆಗೆ, ಏತಕ್ಕೆ ಹೀಗೆ ಸೆಳೆತವೋ ನಿನ್ನಲ್ಲಿ ಕವಿಯಾಗಿಸುವಿ ಕಲ್ಪನೆಗೆ. ನಮಸ್ಕಾರ.